ನನ್ನ ಹೆಸರು ಸುರೇಶ್ ಎಂ ಹೊಸ್ಮನಿ. ನಾನು ಮುಖ್ಯೋಪಾಧ್ಯಾಯನಾಗಿ ದುರ್ಗದ ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತು ಮೇ ಇಪ್ಪತ್ತೊಂದರಂದು ನಾನು ಮುಖ್ಯೋಪಾಧ್ಯಾಯನಾಗಿ ಇಲ್ಲಿ ಹಾಜರಾಗಿರ್ತೇನೆ. ಮತ್ತು ಸುಮಾರು ಕಳೆದ ಐದು ವರ್ಷಗಳಿಂದ ನಾನು ಮುಖ್ಯೋಪಾಧ್ಯಾಯನಾಗಿ ದುರ್ಗದ ಪ್ರೌಢಶಾಲೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಮತ್ತು ಈ ಹಿಂದೆ ನಾನು ಇಪ್ಪತ್ತು ವರ್ಷಗಳ ಕಾಲ ಎನ್ ಎಮ್ ಡಿ ಬಾಲಿಕಾ ಪ್ರೌಢಶಾಲೆಯಲ್ಲಿ ಸಹ ಶಿಕ್ಷಕನಾಗಿ ನಾನು ಸೇವೆ ಸಲ್ಲಿಸ್ತಾ ಇದ್ದೆ. ನಾನು ಮತ್ತು ಬಡ್ತಿ ಪಡ್ಕೊಂಡ್ಮೇಲೆ ಈಗ ದುರ್ಗದ ಪ್ರೌಢಶಾಲೆ ಮುಖ್ಯೋಪಾಧ್ಯಾಯನಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದೇನೆ. ಮತ್ತು ನಮ್ಮ ದುರ್ಗದ ಪ್ರೌಢಶಾಲೆ ಸುಮಾರು ಒಂದು ನೂರ ಐದು ವರ್ಷಗಳ ಇತಿಹಾಸವನ್ನು ಹೊಂದಿದ್ದಂಥದ್ದು. ಸುಮಾರು ಒಂದು ಹದಿನೈದು ಮುಖ್ಯೋಪಾಧ್ಯಾಯರು ಇಲ್ಲಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಜೊತೆಗೆ ಇಬ್ಬರು ಶಿಕ್ಷಕರು ರಾಷ್ಟ್ರ ಪ್ರಶಸ್ತಿಯನ್ನು ಪಡೆದಂಥ ಶಾಲೆ ಇದು ದುರ್ಗದ ಪ್ರೌಢಶಾಲೆ. ಕರ್ನಾಟಕ ರಾಜ್ಯದಲ್ಲಿನ ಇಬ್ಬರು ರಾಷ್ಟ್ರ ಪ್ರಶಸ್ತಿ ಪಡೆದಂಥ ಶಾಲೆ ಅಂತ ಹೇಳಿಕೊಳ್ಳಿಕ್ಕೆ ನಂಗೆ ಭಾಳ ಹೆಮ್ಮೆ ಅನ್ನಿಸ್ತದೆ. ಒಬ್ಬರು ಬಿ ಟಿ ಶೆಟ್ಟರ್, ಇನ್ನೊಬ್ಬರು ಟಿ ಜಿ ಉಗ್ರಾಣ್ಕರ್. ಇಬ್ಬರು ರಾಷ್ಟ್ರ ಪ್ರಶಸ್ತಿ ಪಡೆದು ಇಲ್ಲಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಬಿ ಟಿ ಶೆಟ್ಟರ್ ಸರ್ ಮೂವತ್ತೆರಡು ವರ್ಷಗಳ ಕಾಲ ಮೂವತ್ತೆರಡು ವರ್ಷಗಳ ಕಾಲ ಮುಖ್ಯೋಪಾಧ್ಯಾಯರಾಗಿ ದುರ್ಗದ ಪ್ರೌಢಶಾಲೆಯಲ್ಲಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಮತ್ತು ಹಾಗೆ ಅದೇ ಥರನಾಗಿ ಟಿ ಜಿ ಉಗ್ರಾಣ್ಕರ್ ಸರ್ ಸಹ ಸರ್ ಸರ್ ಮುಖ್ಯೋಪಾಧ್ಯಾಯರಾಗಿ ದುರ್ಗದ ಪ್ರೌಢ ಪ್ರೌಢಶಾಲೆಯಲ್ಲಿ ಇಲ್ಲಿ ಕೆಲಸವನ್ನು ನಿರ್ವಹಿಸಿದ್ದಾರೆ. ನಮ್ಮ ದುರ್ಗದ ಪ್ರೌಢಶಾಲೆಯು ಅತ್ಯಂತ ಹಳೆಯದಾದಂಥ ಶಾಲೆ. ಧಾರವಾಡ ಧಾರವಾಡ ಬಿಟ್ಟರೆ ನಂತರ ಹಂಸಭಾವಿನೇ ಏನಪ್ಪ ಅಂದ್ರೆ ಇಲ್ಲಿ ವಿದ್ಯಾಕೇಂದ್ರವಾಗಿ ಪರಿಗಣಿಸಿದೆ. ಇಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ವಿದ್ಯಾರ್ಜನೆಯನ್ನು ಪಡ್ಕೊಂಡಂಥವರು ಇವತ್ತು ನಮ್ಮ ದೇಶದ ಮೂಲೆ ಮೂಲೆಗಳಲ್ಲಿ, ಈ ದೇಶ ಆಮ್ಯಾಕ ಈ ಜಗತ್ತಿನ ಮೂಲೆ ಮೂಲೆಗಳಲ್ಲಿ ಏನಪ್ಪ ಅಂದ್ರೆ ಇಲ್ಲಿ ಡಾಕ್ಟ್ರುಗಳಾಗಿ, ಇಂಜಿನಿಯರ್ಗಳಾಗಿ, ಇನ್ನೂ ಬೇರೆ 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 ಹುದ್ದೆಗಳಲ್ಲಿ ಅನುಭವಿಸಿದ್ದಾರೆ. ಕೆಲವು ವ್ಯಕ್ತಿಗಳು ಬೇರೆ ರಾಷ್ಟ್ರಗಳಲ್ಲಿ ಫ್ಯಾಕ್ಟ್ರಿಗಳನ್ನು ಸ್ಥಾಪನೆ ಮಾಡಿ ಅಂದ್ರೆ ಹಲವಾರು ಜನಗಳಿಗೆ, ವಿದ್ಯಾರ್ಥಿಗಳಿಗೆ ಇವತ್ತವರು ಕೆಲಸವನ್ನು ನೀಡಿದ್ದಾರೆ. ಅಂಥ ಪ್ರಾಶಸ್ತ್ಯ ಪಡೆದಂಥ ಇದು ಶಾಲೆ. ಇಲ್ಲಿ ನಾನು ಬಂದ ಮೇಲೆ ನಾನು ಬಂದ ಮೇಲೆ ನನ್ನ ಕೈಯಲ್ಲಿ ಸುಮಾರು ಈ ಮೂರು ವಿದ್ಯಾರ್ಥಿಗಳು ಮೂರು ವಿದ್ಯಾರ್ಥಿಗಳು ಡಾ ಡಾಕ್ಟ್ರ್ ಮಾಡಿದ್ದಾರೆ. ಎಮ್ ಬಿ ಬಿ ಎಸ್ ಮಾಡಿಕೊಂಡು, ಎಮ್ ಡಿ ಮಾಡಿಕೊಂಡು ಇವತ್ತವರು ಒಳ್ಳೆಯ ವೃತ್ತಿಯಲ್ಲಿ ಜೀವನವನ್ನು ನಡೆಸ್ತಾ ಇದ್ದಾರೆ. ಆಮೇಲೆ ಸುಮಾರು ವಿದ್ಯಾರ್ಥಿಗಳು ಇಂಜಿನಿಯರಾಗಿ ಹೊರಹೊಮ್ಮಿದ್ದಾರೆ. ಅತ್ಯಂತ ಸುರಕ್ಷಿತವಾದಂಥ ಒಂದು ಶಾಲೆ ನಮ್ಮದಾಗಿದೆ. ಮತ್ತು ನಮ್ಮ ಶಾಲೆಯಲ್ಲಿ ಕಲೀಲಿಕ್ಕೆ ಬೇರೆ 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 ಊರುಗಳಿಂದ ವಿದ್ಯಾರ್ಥಿಗಳು ಇಲ್ಲಿ ಆಗ ಆಗಮಿಸ್ತಾ ಇದ್ದಾರೆ. ಯಾಕೆ ಆಗಮಿಸ್ತಾ ಇದ್ದಾರಪ್ಪ ಅಂದ್ರೆ ಇಲ್ಲಿ ಇಲ್ಲಿ ಶಿಕ್ಷಕರು ಕೊಡ್ತಕ್ಕಂಥ ವಿದ್ಯಾರ್ಜನೆ, ಇದು ಶಿಕ್ಷಕರು ಕೊಡ್ತಕ್ಕಂಥ ಒಂದು ಪ್ರಾಮಾಣಿಕ ಸೇವೆಯಿಂದ ಏನಪ್ಪ ಅಂತಂದ್ರೆ ಸುಮಾರು ಇಪ್ಪತ್ತೆಂಟು ಹಳ್ಳಿಗಳಿಂದ ವಿದ್ಯಾರ್ಥಿಗಳು ನಮ್ಮಲ್ಲಿ ಪ್ರವೇಶವನ್ನು ಪಡೀತಿದ್ದಾರೆ. ಮತ್ತು ಪ್ರತಿ ವರ್ಷ ನಮ್ಮಲ್ಲಿ ನಾಲ್ಕುನೂರಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಇಲ್ಲಿ ವಿದ್ಯಾರ್ಜನೆಯನ್ನು ಮಾಡ್ತಾಯಿದಾರೆ. ಆರನೇ ವರ್ಗ, ಏಳನೇ ವರ್ಗ, ಆಮ್ಯಾಕ ಎಂಟನೇ ವರ್ಗ, ಒಂಬತ್ತನೇ ವರ್ಗ, ಹತ್ತನೇ ವರ್ಗ, ಹೀಗೆ ಒಟ್ಟು ಸುಮಾರು ನಾನ್ನೂರು ವಿದ್ಯಾರ್ಥಿಗಳು ನಮ್ಮ ದುರ್ಗದ ಪ್ರೌಢಶಾಲೆಯಲ್ಲಿ ವಿದ್ಯಾರ್ಜನೆಯನ್ನು ಮಾಡ್ಕೊಳ್ತಿದಾರೆ. ನಮ್ಮ ಶಾಲೆಯಲ್ಲಿ ಕಲಿತಕ್ಕಂಥ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಸಹ ಏನಪ್ಪ ಅಂದ್ರೆ ನಾವು ಪ್ರಾಮಾಣಿಕವಾದ ಸೇವೆಯನ್ನು ನೀಡ್ತಾ ಇದ್ದೀವಿ. ಅಲ್ಲಿ ಬಿಸಿ ಊಟದಲ್ಲಿರ್ಬೋದು, ಆಮೇಲೆ ಪಾಠದಲ್ಲಿರ್ಬೋದು, ಆಟದಲ್ಲಿರ್ಬೋದು, ಎಲ್ಲದರಲ್ಲೂ ಸಹ ಏನಪ್ಪ ಅಂತಂದ್ರೆ ಅವ್ರಿಗೆ ಒಳ್ಳೆಯ ಒಂದು ಕೌಶಲ್ಯತೆಯನ್ನು ನಾವು ನೀಡ್ತಾ ಇದ್ದೀವಿ. ಆ ಒಂದು ಪ್ರಾಮಾಣಿಕತೆ ಪ್ರಾಮಾಣಿಕತೆಗೆ ನಮಗೆ ಒಳ್ಳೆಯ ಫಲಿತಾಂಶವೂ ಸಹ ಏನಪ್ಪ ಅಂದ್ರೆ ಹೊರಹೊಮ್ಮಿದೆ ನಮಗೆ. ನಮ್ಮ ದುರ್ಗದ ಪ್ರೌಢಶಾಲೆಯಲ್ಲಿ ಕಲಿತಂಥ ಹತ್ತೊಂಬತ್ತು ನೂರ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಇರ್ತಕ್ಕಂಥ ನೌಕರಿ ಮಾಡ್ತಕ್ಕಂಥವರು ಮತ್ತು ಆಮೇಲೆ ಆ ವೃತ್ತಿಯಲ್ಲಿ ಹಲವಾರು ವೃತ್ತಿಗಳನ್ನು ಪಡೆದುಕೊಂಡು ಇವತ್ತು ಜೀವನ ಮಾಡ್ತಕ್ಕಂಥವ್ರು, ಮತ್ತು ಇಲ್ಲಿ ಕಲ್ತೋಗಿ ಈಗ ತಾನೇ ಜಾಬಿಗೆ ಸೇರಿರುವಂಥವ್ರು ಸೇರಿ ಸೇರಿರುವಂಥವ್ರು ಮತ್ತು ನಮ್ಮ ವಿದ್ಯಾರ್ಥಿಗಳಾಗಿ ನಮ್ಮಿಂದ ಕಲಿತು ಹೊರಗಡೆ ಹೋದಂಥ, ಈ ಸದ್ಯದಲ್ಲೇ ಕಲಿತು ಹೋದಂಥ ಎಲ್ಲ ವಿದ್ಯಾರ್ಥಿ ಬಳಗಕ್ಕೂ ನಾನು ನಮ್ಮ ಒಂದು ಮೃತ್ಯುಂಜಯ ವಿದ್ಯಾಪೀಠದ ನೂರು ವರ್ಷದ ಒಂದು ಏನು ಸಂಭ್ರಮಾಚರಣೆಯಲ್ಲಿ ತಾವು ಭಾಗಿಯಾಗಬೇಕೆಂದು ತಮ್ಮಲ್ಲಿ ತುಂಬು ಹೃದಯದ ಸ್ವಾಗತವನ್ನು ಕೋರ್ತೇನೆ. ಸ್ವಾಗತ, ಸುಸ್ವಾಗತ.